ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ಇನ್ನೊಮ್ಮೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಅವಧಿಯಲ್ಲಿ ನಾವು ವರ್ಷದ ಆರಂಭದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ನಾವೆಲ್ಲರೂ ಯಾವ ಯಾವ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಬೇಕು, ಯಾವ ಯಾವ ಕಾರ್ಯವನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ಸೆಷನಲ್ಲಿ ನಾನು ತಿಳಿಸ್ಲಿಕ್ಕಿದ್ದೇನೆ. ಈ ವರ್ಷ ಒಂದು ಬದಲಾವಣೆ. ಹಾಗಾದರೆ ನಾವು ಯಾವ ಯಾವ ದಾಖಲೆಗಳನ್ನು ವರ್ಷದ ಆರಂಭದಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ? ನಂಬರ್ 1 ಮಾಡಬೇಕಾದದ್ದು ಏನಂದರೆ, ನಾವು ವಾರ್ಷಿಕ ಪಾಠ ಯೋಜನೆಯನ್ನು ತಯಾರಿಸಿ ಇಡಬೇಕಾಗತ್ತೆ. ಇಡೀ ವರ್ಷದ ಒಟ್ಟು ಪ್ರಾಯೋಗಿಕ ಮತ್ತು ತಾತ್ವಿಕ ಪಾಠಗಳನ್ನು ಅರ್ಧವಾರ್ಷಿಕ ಮತ್ತು ಎರಡನೇ ಅರ್ಧವಾರ್ಷಿಕ ಅಂದರೆ ಪ್ರಥಮ ಸೆಮಿಸ್ಟರ್, ದ್ವಿತೀಯ ಸೆಮಿಸ್ಟರ್ ಆಗಿ ನಾವು ವಿಂಗಡಿಸಿಕೊಂಡು ಯಾವ ಯಾವ ತಿಂಗಳಿನಲ್ಲಿ ಯಾವ ಯಾವ ಅಧ್ಯಾಯಗಳನ್ನು ಬೋಧಿಸಬೇಕು ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಇದು ವಾರ್ಷಿಕ ಪಾಠ ಯೋಜನೆ ಆಗಿರುತ್ತೆ. ಈ ವಾರ್ಷಿಕ ಪಾಠ ಯೋಜನೆಯಲ್ಲಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾದಂಥ ಅಂಶ ಏನಂದರೆ, ಇಡೀ ವರ್ಷದ ಎಲ್ಲ ತಾತ್ವಿಕ ಪಾಠಗಳು ಕವರ್ ಆಗಬೇಕು, ಎಲ್ಲ ಪ್ರಾಯೋಗಿಕ ಪಾಠಗಳು ಕವರ್ ಆಗಬೇಕು. ಮತ್ತು ನಾವು ಈ ಒಂದು ಯೋಜನೆ ತಯಾರಿಸುವಂಥ ಹಂತದಲ್ಲಿ FA ಪರೀಕ್ಷೆ, SA ಪರೀಕ್ಷೆ ಅಂದರೆ ರೂಪಣಾತ್ಮಕ ಪರೀಕ್ಷೆ, ಸಂಕಲನಾತ್ಮಕ ಪರೀಕ್ಷೆ, ಈ ಎಲ್ಲ ಪರೀಕ್ಷೆಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಈ ಒಂದು ಪ್ಲ್ಯಾನನ್ನು ನಾವು ರೆಡಿ ಮಾಡಬೇಕಾಗತ್ತೆ. ಈ ಒಂದು ವಾರ್ಷಿಕ ಪಾಠ ಯೋಜನೆಯ ಒಂದು ಆ ಮಾದರಿಯನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಒಂದು ವೇಳೆ ನಿಮ್ಗೆ ಸಿಕ್ಕಿಲ್ಲ ಅಂದರೆ ಆ ಒಂದು ಮಾದರಿ ಪಾಠ ಯೋಜನೆಯನ್ನು ನೀವು ನನಗೆ ವಾಟ್ಸಪ್ ಅಥವಾ ಇಮೇಲ್ ಮಾಡೋದ್ರ ಮೂಲಕವೂ ಕೂಡ ಪಡ್ಕೊಳ್ಬಹುದು. ಎರಡನೆಯ ಕಾರ್ಯ ನಾವು ಈ ವರ್ಷ ಆರಂಭದಲ್ಲಿ ಮಾಡಬೇಕಾದದ್ದು ಏನಂದರೆ, ವಾರ್ಷಿಕ ಕ್ರಿಯಾ ಯೋಜನೆಯನ್ನು ತಯಾರಿಸಿರಬೇಕು. ಈ ವಾರ್ಷಿಕ ಕ್ರಿಯಾ ಯೋಜನೆ ಈ ಹಿಂದಿನ ವರ್ಷ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಈ ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಏನೇನು ಬರುತ್ತೆ? ವಾರ್ಷಿಕ ಕ್ರಿಯಾ ಯೋಜನೆಯಲ್ಲಿ ಬಹಳ ಮುಖ್ಯವಾಗಿ ಬರುವಂಥದ್ದು ನಮ್ಮ ವಾರ್ಷಿಕ ಕ್ರೀಡಾಕೂಟ, ತಾಲೂಕಾ ಮಟ್ಟದ ಕ್ರೀಡಾಕೂಟ, ಜಿಲ್ಲಾ ಮಟ್ಟ, ವಿಭಾಗೀಯ ಮಟ್ಟ, ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದ ಕ್ರೀಡಾಕೂಟಗಳು ಯಾವ ಯಾವ ತಿಂಗಳಿನಲ್ಲಿ ಬರುತ್ತೆ ಅನ್ನೋದನ್ನು ನಾವು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಎರಡನೇದಾಗಿ ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರೀಯ ಆಗಸ್ಟ್ 15 ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ, ಅಥವಾ ನಾವು ಬಹಳ ಮುಖ್ಯವಾಗಿ ಆಚರಿಸುವಂತಹ ಗಣರಾಜ್ಯೋತ್ಸವ ಜನವರಿ 26, ಇದರ ಬಗ್ಗೆ ನಾವು ಒಂದು ಪ್ಲ್ಯಾನಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅದರ ಜೊತೆಯಲ್ಲಿ ಇನ್ನೂ ಬಹಳ ಮುಖ್ಯವಾದದ್ದು ಏನಂದರೆ, 4 ರೂಪಣಾತ್ಮಕ ಪರೀಕ್ಷೆಯನ್ನು FA 1, FA 2, FA 3, FA 4, 2 ಸಂಕಲನಾತ್ಮಕ ಪರೀಕ್ಷೆಯನ್ನು SA 1, SA 2 ಯಾವ ತಿಂಗಳಿನಲ್ಲಿ ನಾವು ಮಾಡಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಒಂದು ಪಾಠ ಯೋಜನೆಯಲ್ಲಿ, ಕ್ರಿಯಾ ಯೋಜನೆಯಲ್ಲಿ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಅದರ ಜೊತೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನಿತರ ಜವಾಬ್ದಾರಿಗಳಾಗಿರುವಂತಹ ಉಳಿದಂತಹ ಕಾರ್ಯಗಳನ್ನು ನಾವು ಯಾವ್ಯಾವ ತಿಂಗಳಿನಲ್ಲಿ ಯಾವ ಯಾವ ಚಟುವಟಿಕೆಗಳನ್ನು ಮಾಡಲಿಕ್ಕಿದ್ದೇವೆ, ಇದೆಲ್ಲದರ ಬ್ಲೂ ಪ್ರಿಂಟ್ ಆಗಿರುತ್ತೆ ವಾರ್ಷಿಕ ಕ್ರಿಯಾ ಯೋಜನೆ. ಈ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ನಾವು ಎರಡು ರೀತಿ ಮೇಂಟೈನ್ ಮಾಡ್ಬೋದು. ಒಂದೇನೆಂದರೆ, ನಾವು ಕೈ ಬರಹದಲ್ಲಿ ಅದನ್ನು ಬರೆದು ನಾವು ಕುತ್ಕೊಳ್ಳುವಂತಹ ಜಾಗದಲ್ಲಿ ಹಿಂದ್ಗಡೆ ಅದನ್ನು ನಾವು ಪೇಸ್ಟ್ ಮಾಡ್ಬೋದು. ಅಥವಾ ಇದರ ಒಂದು ಪ್ರಿಂಟನ್ನು ತೆಗೆದು, ವಾರ್ಷಿಕ ಕ್ರಿಯಾ ಯೋಜನೆ ಒಂದು ಪ್ರಿಂಟನ್ನು ತೆಗೆದು ನಾವೇನು ಮಾಡಬೇಕಾಗತ್ತೆ, ಒಂದು ಫೈಲಲ್ಲಿ ಅದನ್ನು ಮೇಂಟೈನ್ ಮಾಡಬಹುದು. ಬ್ಲೂ ಪ್ರಿಂಟನ್ನು ಅಂದರೆ ವಾರ್ಷಿಕ ಕ್ರಿಯಾ ಯೋಜನೆಯನ್ನು ಕೂಡ ನಾನು ಈ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನೀವು ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಲಿಂಕ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಇದೆರಡು ಬಹಳ ಮುಖ್ಯವಾಗಿ ನಾವು ಆರಂಭದಲ್ಲಿ ಮಾಡಬೇಕಾಗಿರುವಂತಹ ಕಾರ್ಯವಾಗಿರುತ್ತೆ. ಮೂರನೇ ಕೆಲಸ ನಾವು ಮಾಡಬೇಕಾಗಿರೋದು ಏನಂದರೆ, ನಮ್ಮ ಏನು ಆಟದ ಮೈದಾನ ಏನಿದೆ, ಈ ಆಟದ ಮೈದಾನವನ್ನು ನಾವು ಸ್ವಚ್ಛಗೊಳಿಸುವಂಥದ್ದು ಮತ್ತು ನಮ್ಮ ಆಟದ ಮೈದಾನದಲ್ಲಿ ಗರಿಷ್ಠ ಎಷ್ಟೆಷ್ಟು ಯಾವ ಯಾವ ಅಂಕಣಗಳನ್ನು ನಾವು ಮಾರ್ಕ್ ಮಾಡಲಿಕ್ಕೆ ಸಾಧ್ಯ ಇದೆ, ಆ ಅಂಕಣಗಳನ್ನು ನಾವು ಮಾರ್ಕ್ ಮಾಡಬೇಕಾಗತ್ತೆ. ಒಂದು ಸ್ವಚ್ಛಗೊಳಿಸುವಂಥದ್ದು, ಎರಡನೇದು ಒಂದು ಪ್ಲ್ಯಾನ್ ಮಾಡಬೇಕು. ಅಂದರೆ ನಮ್ಮ ಲಭ್ಯವಿರುವಂತಹ ಆ ಏನು ಜಾಗ ಇದೆ, ಮೈದಾನ ಇದೆ, ಅದರಲ್ಲಿ ಗರಿಷ್ಠ ಎಷ್ಟು ಅಂಕಣವನ್ನು ಹಾಕಬಹುದು. ಉದಾಹರಣೆಗೆ ನಮಗೆ 2 ವಾಲಿಬಾಲ್ ಕೋರ್ಟ್, ಒಂದು ಕಬಡ್ಡಿ ಕೋರ್ಟನ್ನು ಹಾಕ್ಲಿಕ್ಕಾಗತ್ತೆ ಅಷ್ಟನ್ನು, ಅಥವಾ ಒಂದು ಖೋಖೋ ಕೋರ್ಟ್, ಒಂದು ಕಬಡ್ಡಿ ಕೋರ್ಟ್, ಒಂದು ಥ್ರೋಬಾಲ್ ಕೋರ್ಟ್, ಅಥವಾ ಅಥ್ಲೆಟಿಕ್ಗೆ ಟ್ರ್ಯಾಕ್ ಮಾರ್ಕಿಂಗ್ ಮಾಡಲಿಕ್ಕಾದರೆ ಅದನ್ನು ಕೂಡ ನಮ್ಮ ಶಾಲೆಯಲ್ಲಿ ಗರಿಷ್ಠ ಲಭ್ಯವಿರುವಂತಹ ಮೈದಾನದಲ್ಲಿ ಯಾವ ಯಾವ ಅಂಕಣಗಳನ್ನು ನಮಗೆ ಮಾರ್ಕ್ ಮಾಡಲಿಕ್ಕೆ ಸಾಧ್ಯ ಇದೆ, ಆ ಅಂಕಣವನ್ನು ನಾವು ಮಾರ್ಕ್ ಮಾಡಿ ಇಡಬೇಕಾಗತ್ತೆ. ಒಂದು ಮೊದಲು ಸ್ವಚ್ಛಗೊಳಿಸುವಂಥದ್ದು, ಎರಡನೇದಾಗಿ ಮಾರ್ಕಿಂಗ್ ಮಾಡುವಂಥದ್ದು. ನಾಲ್ಕನೆಯ ಕಾರ್ಯ ನಾವು ಮಾಡಬೇಕಾಗಿರೋದೇನೆಂದರೆ, ನಮ್ಮ ಶಾಲೆಯ ಕ್ರೀಡಾ ಕೊಠಡಿ ಏನಿದೆ, ಈ ಕ್ರೀಡಾ ಕೊಠಡಿಯನ್ನು ಸ್ವಚ್ಛಗೊಳಿಸುವಂಥದ್ದು ಮತ್ತು ಕ್ರೀಡಾ ಕೊಠಡಿಯಲ್ಲಿ ಇರುವಂತಹ ಎಲ್ಲ ಕ್ರೀಡೋಪಕರಣಗಳನ್ನು, ಉದಾಹರಣೆಗೆ ಬಾಲ್ ಇರುತ್ತೆ, ಅದು ಏರ್ ಗಾಳಿ ಕಡಿಮೆ ಆಗಿರುತ್ತೆ, ಆ ಗಾಳಿಯನ್ನು ಹಾಕಿ ಆ ಎಲ್ಲ ಕ್ರೀಡೋಪಕರಣಗಳನ್ನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಆಡಲಿಕ್ಕೆ ರೆಡಿ ಮಾಡುವಂಥದ್ದು. ಈ 4 ಕಾರ್ಯಗಳು ವರ್ಷದ ಆರಂಭದಲ್ಲಿ ನಾವು ಮಾಡಬೇಕಾಗತ್ತೆ. ಉಳಿದಂತೆ ನಾವು ಮಾಡುವಂತಹ ಉಳಿದ ಕಾರ್ಯಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಲಿಕ್ಕಿದ್ದೇನೆ. ಈ ಒಂದು ವಾರ್ಷಿಕ ಪಾಠ ಯೋಜನೆ, ವಾರ್ಷಿಕ ಕ್ರಿಯಾ ಯೋಜನೆ ಮಾದರಿಯನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ನಿಮಗೆ ಒಂದು ವೇಳೆ ಅದರಲ್ಲಿ ಸಿಗಲಿಲ್ಲ ಅಂತಾದರೆ azadm azadm047@gmail.comಗೆ ನೀವು ಮೇಲ್ ಮಾಡಿ, ನಾನು ನಿಮಗೆ ಅದನ್ನು ಕಳಿಸ್ತೇನೆ. ಇವತ್ತಿನ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನನ್ನೆಲ್ಲ ಆತ್ಮೀಯ ವೃತ್ತಿ ಬಾಂಧವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.